ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಇದೆ. ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ನೋಡಿ. ಆ, ಯಾಕೆ ಅಂತಂದರೆ,
Dis pas les choses, tu me dis pas les choses. Allô, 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 L D L D, je deviens paro, paro, paro.
Hey guys, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರೋ ಎಲ್ಲರಿಗೂ thank you so much. ಪ್ರತಿನಿತ್ಯ ನಿಮ್ಮ ಕಮೆಂಟ್ಸ್ನ ಓದ್ತಾ ಇರ್ತೀನಿ, ತುಂಬಾ ಖುಷಿಯಾಗ್ಬಿಡತ್ತೆ. ನೀವು karnataka ದ ಯಾವ್ಯಾವ ಪಾರ್ಟಿಂದ ನಮಗೆ ವ್ಲಾಗ್ ಮೂಲಕ ಕನೆಕ್ಟ್ ಆಗ್ತಾ ಇದ್ದೀರಾ ಅದನ್ನು ಡೈಲಿ ನಾನು ನೋಡ್ತಾ ಇರ್ತೀನಿ. ನಿಮ್ಮ ಪ್ರತಿಯೊಂದು ಕಮೆಂಟ್ಸನ್ನು ರಿಪ್ಲೈ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತಾ ಇರ್ತೀನಿ. ನಾನು ಓದ್ತಾ ಇರಬೇಕಾದ್ರೆ ಮೋಸ್ಟ್ ಆಫ್ the comments ಅದು ರಿಲೇಟೆಡ್ ಆಗಿರೋದು ಜರ್ಮನಿಗೆ ಟ್ರಾವೆಲ್ ಮಾಡೋದಾಗಿರಲಿ, ಜರ್ಮನಿಗೆ ಎಜುಕೇಷನ್ ರಿಲೇಟೆಡ್ ಆಗಿರಲಿ, ಅಥವಾ ಕೆಲವೊಂದು ಟ್ರಾವೆಲ್ ಏನಾದರೂ ಹಿಸ್ಟ್ರಿ ಬಗ್ಗೆ ಆಗಿರಲಿ, ಈ ಥರ ರಿಲೇಟೆಡ್ ಕಮೆಂಟ್ಸ್ ನಂಗೆ ಬರ್ತಿತ್ತು. ಸೊ ನನ್ನ ಕಮೆಂಟ್ಸಲ್ಲಿ ಆದಷ್ಟು ರಿಪ್ಲೈ ಮಾಡೋಕ್ಕೆ, ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೆ. ಬಟ್ ಎಲ್ಲ ಕ್ವಶನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕಾರಣ ನಾನು ಈ ವಿಡಿಯೋನ ಯಾಕೆ ಇಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ನಿಮ್ದೇನೇ ಕ್ವಶನ್ಸ್ ಇದ್ರೂ ಕಮೆಂಟ್ಸ್ ಮೂಲಕ ನನ್ನ ಜೊತೆ ಹಂಚ್ಕೊಳ್ಳಿ. ಸೊ ಆದಷ್ಟು ಇದ್ರ ಬಗ್ಗೆ ನಾನು ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಪಾಡ್ಕಾಸ್ಟಲ್ಲಿ. ಇದ್ರ ಬಗ್ಗೆ ಫುಲ್ಲಿ ಡೀಟೇಲ್ ಆಗಿರೋ ವ್ಲಾಗ್ ನಿಮ್ಮ ಜೊತೆ ನಾನು ಸಂಡೇ ಹಂಚ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಯಾವುದೇ ಕ್ವಶನ್ಸ್ ಇದ್ರೂ ನೀವು ಅದನ್ನು ಸಂಡೇ ನಮ್ಮ ವ್ಲಾಗಲ್ಲಿ ನೋಡ್ಬೋದು. ಹೆಚ್ಚಿನ ಟಾಪಿಕ್ಸ್ನ ಕವರ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ತೀರಾ ಅಂತ ಅನ್ಕೊಂಡಿದ್ದೀನಿ. ಡೀಟೇಲ್ಡ್ ಪಾಡ್ಕಾಸ್ಟ್ ಜೊತೆ ಸಂಡೇ ನಿಮ್ಮ ಜೊತೆ ಭೇಟಿ ಆಗ್ತೀನಿ. Till then don't forget to like, share and subscribe to my channel. Bye.
No, 'cause I'm feeling so. No, 'cause I'm feeling so.